ಮತದಾನ ಇದೆ. ಲೋಕಸಭಾ ಚುನಾವಣೆ ಅಂಗವಾಗಿ ದಾವಣಗೆರೆ ಜಿಲ್ಲೆಯಲ್ಲಿ ಪ್ರತಿಯೊಬ್ಬ ಮತದಾರರು ಕೂಡ ಈ ದಿವಸ ಮತಗಟ್ಟೆಗೆ ಬಂದು ವೋಟ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತೇವೆ. ಜಿಲ್ಲಾಡಳಿತದಿಂದ ಎಲ್ಲ ರೀತಿಯಾದ ವ್ಯವಸ್ಥೆ ಆಗಿದೆ. ಪೊಲೀಸಿಂದನೂ ಕೂಡ ಎಲ್ಲ ರೀತಿಯಾದ ಬಿಗಿ ಬಂದೋಬಸ್ತನ್ನು ಕೂಡ ಮಾಡಿದ್ದೇವೆ. ನಮ್ಮ ಸೆಕ್ಟಾರ್ ಮೊಬೈಲ್ಸು ಮತ್ತು ಸೂಪರ್ವೈಸರಿ ಆಫೀಸರ್ಸು, ಇನ್ಕ್ಲೂಡಿಂಗ್ CAPF ಎಲ್ಲರೂ ಕೂಡ ರೌಂಡ್ಸಲ್ಲಿ ಇದೆ. ಸೊ ಪ್ರತಿಯೊಬ್ಬ ಜನರು ಕೂಡ ಇವತ್ತು ಬಿಸಿಲಾಗೋಕ್ಕಿಂತ ಮುಂಚೆನೇ ಬೇಗ ಬೇಗ ಬಂದು ಮತದಾನ ಮಾಡಿ ಪ್ರಜಾಪ್ರಭುತ್ವವನ್ನು ಸದೃಢಗೊಳಿಸಿ ಅಂತ ಪ್ರತಿಯೊಬ್ಬ ನಾಗರಿಕರಲ್ಲೂ ಕೇಳ್ಕೊಳ್ತೇನೆ. ನಮಗೆ ಎಷ್ಟು ಎಲ್ಲ ಕಡೆ ಇದುವರೆಗೆ ಕೂಡ ಮತದಾನ ಶುರುವಾಗಿದೆ. ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ಯಾವುದೇ ಥರ ತೊಂದರೆ ಇಲ್ಲ. ಸದ್ಯಕ್ಕೆಲ್ಲ ಶಾಂತವಾಗಿದೆ.
ಸೂಕ್ಷ್ಮ ಮತಗಟ್ಟೆ ಅದೆಲ್ಲ?
ಸೂಕ್ಷ್ಮ ಮತಗಟ್ಟೆಗಳಿಗಾಗಲೇ ನಾವು ಹೇಳಿದ್ದೇವೆ, ಸೂಕ್ಷ್ಮ ಮತಗಟ್ಟೆಗಳು 306 ಇದೆ. ಅದ್ರ ಸಂಬಂಧ ನಾವು ಅಲ್ಲಿ extra forces, extra paramilitary forces ಬೇಕಾ ಅಥವಾ ನಮ್ಮ ಎಕ್ಸ್ಟ್ರಾ ನಮ್ಮ ಸ್ಟಾಫ್ 2ರಿಂದ 3 ಜನನ ಕೂಡ ಈ ಸಲ ಸಫಿಷಿಯೆಂಟ್ ಫೋರ್ಸಸ್ ಕೊಟ್ಟಿದ್ದಾರೆ. ಎಲ್ಲ ಕಡೆ ಸಫಿಷಿಯೆಂಟ್ ಫೋರ್ಸ್ ಇದ್ದಾರೆ ಅವರು. ಬೇರೆಯವರು other than that sector mobiles ಏನಿದ್ದಾರೆ ಅವರೆಲ್ಲ ರೌಂಡ್ಸಲ್ಲಿ ಇದ್ದಾರೆ. ಯಾವುದೇ ಥರ ಅಹಿತಕರ ಘಟನೆಗಳು ನಡೆಯೋದೇ ರೀತಿಯಲ್ಲಿ ಕೂಡ ಬಂದೋಬಸ್ತನ್ನು ಮಾಡ್ಕೊಂಡಿದ್ದಾರೆ.
ಲಸಿಕೆ.